ಈ ಇಬ್ರು ಹೇಳ್ತಿರು ಒಳಗ್ ಸೇರ್ಕೊಂಡ್ಬಿಟ್ಟವ್ರೆ. ನಾನು ಹೇಳ್ತಿರೋ ಮಾತು ಸತ್ಯ, ನೀನ್ ಹೇಳ್ತಿರೋ ಪದ ಸುಳ್ಳು ಅಂದ. ಇಲ್ಲ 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 ಅಪ್ಪ, ನೀ ತಪ್ಪು ತಿಳ್ಕೊಂಡಿದ್ದಿ ಕಣೋ ಯಜಮಾನ, ನಾನ್ ಹೇಳ್ತಿರೋ ಪದವೇ ಸತ್ಯ, ನೀನ್ ಹೆಂಡ್ತಿರ್ ಹೇಳಿರೋ ಮಾತು ಮಾತ್ರ ಸುಳ್ಳು. ಇಲ್ಲ ಕಲಾ, ನಾನು ಹೇಳ್ತಿರೋ ಮಾತೇ ಸತ್ಯ. ಅದಕ್ಕೆ ಆ ದಾಸಪ್ಪ ಅಂದ, ಈಗ ಒಂದ್ ಕೆಲಸ ಮಾಡ್ಮಕ್ಕಣಪ್ಪ, ನನಗೂ ನಿನಗಿಬ್ರಿಗೂ ಜಗಳ ಬೇಡ, ಒಂದ್ ಹತ್ತು ನಿಮಿಷ ನಾನು ಹೇಳ್ದಂಗೆ ಕೇಳಿಯಾ ನೋಡಮ್ಮ, ನನ್ನ ಪದ ಸುಳ್ಳು ನಿನ್ನ ಹೇಳ್ತಿರೋ ಮಾತು ಸುಳ್ಳು ಗೊತ್ತಾಯ್ತದೆ, ಅದೇನು ಹೇಳ ಅಂದ. ಈಗ ಒಂದ್ ಕೆಲಸ ಮಾಡು, ಎಲ್ಲವ್ರು ನಿಮ್ಮ ಹೆಂಗಸರು ಒಳಗವ್ರೆ, ಮೆಟ್ಲು ಹೆಂಗು ಎತ್ತಿತ್ರ ಕಟ್ಸಿದ್ದಿ, ಹತ್ತು ಹತ್ತು ಮೆಟ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಮೆಟ್ಲು ಹತ್ಬಿಟ್ಟು ಜರ್ರನ್ ಜಾರ್ಬಿಟ್ಟು ದಪ್ಪ ಬಿದ್ದೋಗ್ಬೇಕು. ಹೆಂಗ್ ಬಿದ್ದೋಗ್ಬೇಕು ಗೊತ್ತಾ? ಸತ್ತೆಣ ಬಿದ್ದಂಗ್ ಬಿದ್ದೋಗ್ಬೇಕು ನೀನು. ನಾ ಬಂದು ಮ್ಯಾಗ್ ಕೇಳುನು ಗಂಟು ಹೇಳ್ಬೇಡ, ನನ್ನ ಪದ ಸುಳ್ಳು ನಿನ್ನ ಹೇಳ್ತಿರೋ ಮಾತು ಸುಳ್ಳು ನಾ ತೋರಿಸ್ತೀನಿ ಅಂದ. ಆಯ್ತು ಓಲ ಆಗ್ಬೋದು, ನಿನ್ನ ಪದ ಸತ್ಯ ಆದ್ರೆ ಬಚಾವು ನೀನು, ನಾನು ಹೇಳ್ತಿರೋ ಮಾತೇನಾದ್ರು ಸತ್ಯ ಆಗೋದ್ರೆ ಮದ್ದೂರು ತಾಲೂಕಲ್ಲಿ ಎಲ್ಲೂ ಭಿಕ್ಷೆ ಎತ್ತಕ್ಕೆಲ್ಲ ಹಂಗ್ ಹೊಡೆದು ಓಡಿಸ್ಬಿಡ್ತೀನಿ ಅಂದ. ಆಯ್ತು ಹೋಗಪ್ಪ, ಹಣೆ ಬರ ಜಾಗಟೆ ಬೋನಾಸಿ ಸಂಕಾದೆ ಪ್ರಪಂಚ ಆಗ್ಲಾಗದೆಲ್ಲ ಬದಿಕತ್ತೀನಿ ನಾನು, ಆಯ್ತು ನಾನು ಹೇಳ್ದಂಗೆ ಮಾಡು ಅಂದ್ಬಿಟ್ಟು ತಗೋದ. ಇವನು ಯೋಚನೆ ಮಾಡ್ಕೊಂಡು ಒಂದು ಎರಡು ಮೂರು ನಾಲ್ಕು ಐದು ಆರು ಮೆಟ್ಲು ಹತ್ತ ಕಣಯ್ಯ, ಚರ್ರನ್ ಜಾರ್ಬಿಟ್ಟು ದಪ್ಪ ಬಿದ್ದೋದ. ಈ ಇಬ್ರು ಹೇಳ್ತಿರು ಒಳಗ್ ಸೇರ್ಕೊಂಡ್ಬಿಟ್ಟವ್ರೆ. ಯಜಮಾನಂಗ್ ಶುಗರು, ಹಿರಿ ಹೆಂಡ್ತಿ ಚಪಾತಿ ಸುಡ್ತಾವಳೆ, ಎರಡನೇ ಚಟ್ನಿ ಆಡಿಸ್ತಾವಳೆ. ಯಾವಾಗ ದಬ್ಬನ್ ಬಿದ್ದ ಈ ಪುಡ್ತಾಯಿ ಅಂದ್ಲು, ಲೇ ಚಿಕ್ತಾಯಿ ಏನಕ್ಕ ಅದೇನೋ ಆಚೆ ಹೆಗಣ ಬಿದ್ದಂಗೆ ಸದ್ದಾಯ್ತು ನೋಡು ಅಂದ್ಲು.